ಗುರುಭ್ಯೋ ನಮಃ. ಸದ್ಗುರುಗಳನ್ನು ಸ್ಮರಿಸಿಕೊಂಡು ಆದಿಜಗದ್ಗುರು ಶಂಕರ ಭಗವತ್ಪಾದರನ್ನು, ಗುರುಶಂಭುಲಿಂಗ ಸ್ವರೂಪಿಗಳಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ಅವರಿವರೆನ್ನದೇ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನೇ ಮೊದಲು ಮಾಡಿಕೊಂಡು ಜಗದ್ಗುರು ರಾಮಾರೂಢ ಮಹಾಸ್ವಾಮಿಗಳ ಪರ್ಯಂತ ಆರೂಢ ಮಹಾಗುರು ಪರಂಪರೆಗೆ ತ್ರಿಕರಣಪೂರ್ವಕವಾಗಿ ನಮಸ್ಕರಿಸಿ, ಭಕ್ತ ಜನ ಬಂಧುಗಳೇ, ಭಕ್ತ ಮಹಾಶಯರೇ, ಶರಣರೇ, ಶರಣಿಯರೇ, ಸದ್ಭಕ್ತರೇ, ಮುಮುಕ್ಷು ಜನ ವೃಂದವೇ, ತಮ್ಮೆಲ್ಲರಿಗೂ ನನ್ನ ಅನೇಕ ಶರಣುಗಳನ್ನು ಸಲ್ಲಿಸಿ, ಯಥಾರೀತಿಯಾಗಿ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಪರಮಾರ್ಥ ಗೀತೆ ಎಂಬ 11 ಅಧ್ಯಾಯದಿಂದ ಕೂಡಿದ ಈ ಗ್ರಂಥವನ್ನು 11 ಅಧ್ಯಾಯವನ್ನು ಮೊದಲು ಪಠಣ ಮಾಡಿ, ಈಗ ಪ್ರತ್ಯೇಕವಾಗಿ ಒಂದೊಂದು ಅಧ್ಯಾಯವನ್ನು ಪಠಿಸಿದರೆ ಎಲ್ಲ ಮುಮುಕ್ಷು ಜನರಿಗೆ, ಸಾಧಕ ವೃಂದಕ್ಕೆ ಅನುಕೂಲವಾಗುತ್ತದೆ ಎಂಬ ಉದ್ದೇಶದಿಂದ ಈಗಾಗಲೇ 2 ಗತಿಗಳನ್ನು ಪ್ರತ್ಯೇಕವಾಗಿ ನಿರೂಪಿಸಿ ಪಠಣ ಮಾಡಿ ಈಗ ಮೂರನೇ ಗತಿಯನ್ನು ಪ್ರಾರಂಭ ಮಾಡೋಣ.
ಸತ್ಯಂ ಸಂವೇತ್ ಸುಖಮಯನಪ್ಪ, ನಿತ್ಯಂ ನಿನ್ನ ನಿರೀಕ್ಷಣವಪ್ಪ. ನಿಜವಹ ಪ್ರಕೃತಿಯೇ ಕಾಲವನೆಕ್ಕೋ, ನಿಜವದು ಪ್ರಕೃತಿಗೆ ಚೋದನ ಮಕ್ಕೋ. ಸುಕೃತದಿ ಕಾಲದಿ ಬೋಧಕ ಮಾದ, ಪ್ರಕೃತಿಯ ಕಳೆ ಸರ್ವೋನ್ಮುಖವಾದ. ಬಿಂದುವೆನಿಸಿ ವಿರಳಂಬಡೆಯುತ್ತ, ಅಂದವ್ಯಕ್ತ ನಿನಧಮಾಗುತ್ತ, ಮುಂದಹ ತ್ರಿಗುಣಗಳ ಭೇದವನು ವಂದಿ ವಿಕರಿಸಿ ಮಹದ್ರೂಪವನು. ತಳೆಯೆತ್ತ ಪ್ರಕೃತಿಗೆ ನಿಜ ಧಾಮ, ತಿಳಿ ನೀನದರಿಂದಲೇ ನಿಸ್ಸೀಮ. ಗುಣಗರ್ಭಾತ್ಮಕವಾದ ಮಹತ್ತು, ಗುಣಭೇದಂಗಳ ನೈದಿದ ಹೊತ್ತು. ಪರಿವರ್ತಿಸಿ ಪೋವುದು ಮಿಡಿಯಾಂತು, ತಿರುಳಂ ಸಿಪ್ಪೆಗಳ ಹವ್ಯಂತ್ಯಂತು. ಪೂರೈಸುತ್ತಂತದು ಮೋರಾಗಿ, ಘೋರಂ ಶಾಂತಂ ಮೂಢತೆಯಾಗಿ. ಈ ಕಲ್ಪನೆಗಂತದು ತಾವಾದಿ, ವೈಕಾರಿಕ ತೈಜಸ ಭೂತಾದಿ. ಎನಿಪಾತ್ರಿವಿಧ ಅಹಂಕೃತಿಯಾಯಿತು, ಪರಿತೋರದ ಮೂಢತೆಯದಕಾಯಿತು.
ಶಾಂತವೆನಿಪ ಸಾತ್ವಿಕದೊಂದಂದ ಅಂತದು ತೈಜಸವ ಹಮ್ಮಿಂದ ಪೊಳೆವುದು ಮನವೆಂಬಿಂದ್ರಿಯ ಒಂದು ಬಳಿಕಿಂದ್ರಿಯ ದೇವತೆ 11. ದಿಕ್ಕನಿಲಾರವೇ ವರುಣಾಶ್ವಿನಿಗಳು ಪಕ್ವಮಗುಳೆ ದಿಕ್ಕನಿಲಾರವೇ ವರ್ಣಾಶ್ವಿನಿಗಳು ಅರ್ಕನು ಮಿಂದ್ರಂ ಮೃತ್ಯುವಿಧಿಗಳು ಮಿತ್ರಂ ಮತ್ತೊಬ್ಬಂ ಮೃಗಧರನು ಪುತ್ರನೇ 11 ಅಧಿದೇವರನು. ಸಾತ್ವಿಕ ಹಮ್ಮಿನ ಕಾರ್ಯಮಿದೆಂದು ತತ್ವಜ್ಞರ್ಮಾಯಾಮಯವೆಂದು ಪೇಳ್ವರ್ ಮನದ ವಿಕಲ್ಪಮಿವೆಲ್ಲ ಕೇಳದರಿಂ ನಿತ್ಯಂ ನಿನಗಿಲ್ಲ. ಘೋರವೆನಿಪರಾಜಸವದರಿಂದ ಭೋರನೆ ವೈಕಾರಿಕವದರಿಂದ ಶ್ರವಣಂ ತ್ವಕ್ಕುಂ ಚಕ್ಷುವೆನೆಪ್ಪ ವಿವರಿಸಿ ಜಿಹ್ವಾ ಘ್ರಾಣವೆನಿಪ್ಪ ಆವಾಕುಂಕರ ಪಾದವೆನಿಪ್ಪ ಭಾವಿಸಿ ಗುಹ್ಯಂ ಪಾಯುವೆನಿಪ್ಪ. ಈ ನಿಖಿಳದೊಳ ಮುನ್ನಿನ ವೈದು ಜ್ಞಾನೇಂದ್ರಿಯವ ಬಳಿಕಿನ ವೈದು ತವೆ ಕರ್ಮೇಂದ್ರಿಯ ಮ್ಯೂಜನಿಸಿದವೋ ಅವು ಜೀವರ್ಗ್ಯ ಕರಣ ಮೆನಿಸಿದವೋ ಬೇರವ ಕುಳುಮೆಯ ರಸಲಿಲ್ಲಾಗಿ ತೋರುತಿಹವು ನಿನ್ನೊಳು ನೆಲೆಯಾಗಿ. ಮೂಢವೆನಿಪ ಭೂತ್ಯಾಧ್ಯಮ್ಮಿಂದ ರೂಢಿವರಂ ಮಾತ್ರಾರೂಪಿಂದ ನೆಗಳುತ್ತದರಿಂದವೇ ನಭವಾಯಿತು ಬಗೆಯಲು ಶಬ್ದವದಕ್ಕೆ ಗುಣವಾಯಿತು. ಆ ಗಗನವೇ ಮಹಾಧಮ್ಮುಗಳಿಂದ ಆಗಲೇ ಆವೃತವಾಯ್ತದರಿಂದ ಸ್ಪರ್ಶವೇ ತನ್ಮಾತ್ರಾರೂಪಿಂದ ಪಿರಿದಾಯಿತು ಮಾರುತನದರಿಂದ. ಬೇರಾ ಸ್ಪರ್ಶವದಕ್ಕೆ ಗುಣವಾಯಿತು ಮೂರಾವರಣವನುಳ್ಳದ್ದಾಯಿತು. ರೂಪವೇ ತನ್ಮಾತ್ರಾರೂಪಿಂದ ದೀಪಿಸಿತಗ್ನಿಯು ಕೇಳದರಿಂದ ಅದಕಾರೂಪವೇ ಗುಣವಾಯಿತು ಅದು ಚತುರಾವರಣಂ ಪಡೆಯಿತು. ರಸವೇ ತನ್ಮಾತ್ರಾರೂಪಿಂದ ಪಿರಿದ ಪಸರಿಸಿತಾಗಳೆ ಜಲವದರಿಂದ. ಅದಕ ರಸವೇ ಗುಣಮಾಯಿತ್ತು, ಅದು ಪಂಚಾವರಣಂದಳೆಯಿತ್ತು. ಗಂಧವೇ ತನ್ಮಾತ್ರಾರೂಪಿಂದ ಬಂಧುರವಾಯಿತು ಧರೆಯದರಿಂದ. ತೋರಲು ಗಂಧವದಕ್ಕೆ ಗುಣವಾಯಿತು, ಆರಾವರಣವನುಳ್ಳದ್ದಾಯಿತು. ಅದರಿಂ ಭೌತಿಕ ತನುವಾಯಿತು, ಅದು ಸಪ್ತಾವರಣಂದಳೆಯಿತು. ಅದರಿಂ ಭೌತಿಕ ನಭವನಿಲಾದಿಗಳಂತೀವಿಹುದು, ಶುಭ್ರವದರಿಂದವಕಾಗಿಹುದು. ಮರುತನುಳಿದು ಮೂರಂತೀವಿಹುದು, ಸ್ಪರ್ಶನವದರಿಂದವಕಾಗಿಹುದು. ಆಪಾವಕನೆರಡಂತೀವಿಹುದು, ರೂಪದರಿಂದವಕುಂಟಾಗಿಹುದು. ವಸುಧೆಯನುದಕಂತೀವಿರುತಿಹುದು, ರಸವದರಿಂದವಕುಂಟಾಗಿಹುದು. ಅದು ಕಾರಣವಂಬರ ಮೊದಲಾಗಿ ವಿದಿತಂ ಗಂಧವತಿಯ ಕಡೆಯಾಗಿ. ಒಂದೆರಡು ಮೂರು ನಾಲ್ಕೈದು ಪೊಂದಿರೆ ಗುಣಗಳ್ ಭೂತಮಿವೈದು. ಸನ್ನುತ ಸಚ್ಚಿಲ್ಲಕ್ಷಣಮುಳ್ಳ ನಿನ್ನ ನಿಜವನೇ ನೆಮ್ಮಿಹವೆಲ್ಲ. ಶ್ರವಣೇಂದ್ರಿಯದೊಳು ನಭಮಿರುತಿರ್ಕೋ, ತವೆ ಚರ್ಮದೊಳ ಮಾರುತನಿರ್ಕೋ. ಯಶವಾಲೋಚನದೊಳು ಶಿಖಿಯಿರ್ಕೋ, ರಸನೇಂದ್ರಿಯದೊಳು ಜಲಮಿರುತಿರ್ಕೋ. ಅಂಥ ನಾಸಿಕದೊಳು ಧರೆಯಿರ್ಕೋ, ಇಂತಿಂದ್ರಿಯದೊಳು ಭೂತಮಿವಿರ್ಕೋ. ನಿಜ ಮನದೊಳು ಶಬಳತೆಯಂಬಡೆದು ರುಜುವೆನಿಪಿಂದ್ರಿಯ ಪಥದೋಳ್ ನಡೆದು. ಅನಿತು ವಿಷಯವೆಲ್ಲವ ನೀನರಿವೆ, ತನುಜನೆ ನೀನದರಿಂಬರಿಯರಿವೆ. ಪ್ರಕೃತಿಗೆ ಸಹಜಾಶ್ರಯಮಾಗಿರ್ದ, ಸುಕೃತಿಗೆ ನಿನ್ನೊಳು ಪೊಳೆಯುತ್ತೀರ್ದ. ತವೆ ಮೊದಲೆನಿಸುವ ಮಹದಮ್ಮುಗಳು ರವೆ ಮೊದಲಾದ ರವೆ ಮೊದಲೆನಿಸುವ ತನ್ಮಾತ್ರೆಗಳು ಪ್ರಕೃತಿಯ ವಿಕೃತಿಗಳೆನಿಸುವಿಯೇಳು, ಪ್ರಕೃತಿಗಳೆಂದೆನಿಸೇರ್ಪವು ಕೇಳು. ಅವರಿಂದುದಿಸಿದ ಭೂತಮಿವೈದು ವಿವಿಧವೆನಿಪವಿಂದ್ರಿಯವೀರೈದು. ಮನವೆಂಬಧಿಕೇಂದ್ರಿಯಮಿಹುದೊಂದು ಎನಿತನು ಷೋಡಶ ವಿಕೃತಿಗಳೆಂದು ಪೇಳುವರು ಜಗದಾಕಾರವನು ತಾಳಿಹನೆಂಬುದನರಿಯಲೆ ಸೋನು. ಮಾಯೆಯ ಪೊಳವು ಮಹತ್ತೆನಿಸಿರ್ಕು ವೈಯಾರದಿ ಹಮ್ಮದರೊಳು ತೋರ್ಕು. ಆ ಮೂಲದ ಹಮ್ಮೆ ಮನವೆನಿಸಿರ್ಕು ಆ ಮನವದು ತಾಂ ಬ್ರಹ್ಮವೆನಿಕ್ಕು. ಬಗೆಯ ಬ್ರಹ್ಮಂಗೊಡಲಾಗಿರ್ಕು ಗಗನಾದಿಗಳದರಿಂಪೊಟ್ಟಿರ್ಕು. ಈ ತೆರದಿಂದೇ ಜಗತ್ತಿನ ಹುಟ್ಟು ಜಾತ ಜಾಂಡಕ್ಕದು ಸಮಕಟ್ಟು. ಶರನಿಧಿಯಲ್ಲಿ ಬುದ್ಬುದವಾದಂತೆ ನಿರವಧಿಯ ಹನಿಜದೊಳಗೋರಂತೆ ತೋರುವ ಜಾಂಡಂಗಳ ಸಂಖ್ಯಾತ ತೋರಿ ಅಡಗುತಿಹ ವೆಲೆ ವಿಖ್ಯಾತ. ವಿಸ್ಮಯ ಒಂದಿದೆ ಕೇಳ್ನೀನಲ್ಲಿ ಅಸ್ಪಂದಾತ್ಮಕವಹ ನಿನ್ನಲ್ಲಿ ಬಗೆಯಂದೆನಿಪೊಂದತ್ತಿಯ ಮರನೋ ಮಿಗೆ ಪಸರಿಸಿ ಮಸಗಿತ್ತ ಮರನೋ. ಕಾಲವೆನಿಪ ಗಾಳಿಯೊಳುಲೆಯುತ್ತ ಮೇಲೆ ನಿಜಾಶ್ರಯವನೆ ಮುಸುಗುತ್ತ ಚಿತ್ತದ ಹಮ್ಮಿನ ಬೇರುಗಳಿಂದ ಮತ್ತೆ ರುಚಿಕವೆನಿಪ ತಳಿರಿಂದ ಜಾತ ಜಾಂಡ ಫಲಾವಳಿಯಿಂದ ಭೂತವೆನಿಸುತ್ತೊಳಗಿಹ ನರಜಿಂದ. ಮಸಗಿತು ಭೂತೋಪಾದಿಗಳಲ್ಲಿ ಎಸೆವುದು ಚಿತ್ತ ಕೀಳಾತ್ಮತೆಯಲ್ಲಿ. ಅಂಡಜ ಉದ್ಭಿಜ ಸ್ವೇದಜವೆಂದು ಪಿಂಡಜ ಮಿನ್ನು ಜರಾಯುಜವೆಂದು ಈ ತೆರದಿಂದೇ ಚತುರ್ವಿಧವಹವು ಭೂತಗಳಿಂತೊಗೆದಡಗುತ್ತಿಯವು. ಗತಿ ಮೂರನೆಯದಿದಕ್ಕತೆ ಹಿತಮನಿಪ ನಿರೂಪಣಗಳೇಕಾದಶವಂ ಅತಿಶಯಮಾಗಿರೆ ತಿಳಿಯಲ್ ಪ್ರತಿಪಾದಿತವೆಲ್ಲಿ ಭೂತಗುಣ ವಿಕಾರಂ. ಅಂತುಗತಿ ಮೂರಕ್ಕಂ ನಿರೂಪಣ 33ಕ್ಕಂ ಚರಣ 408ಕ್ಕಂ ಮಂಗಲಮಸ್ತು. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ್. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಷಣ್ಮುಖಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ರಾಮಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಚಿಕ್ಕರಾಮಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಅಭಿನವ ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮಜ್ಜಗದ್ಗುರು ಪರಮರಾಮಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ರಾಜರಾಜೇಶ್ವರಿ ಆದಿಶಕ್ತಾ ಮಾತಾ ಜಗದಂಬಾ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ್.